ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಇವತ್ತಿನ ದಿನವನ್ನು ಒಂದು ಭಕ್ತಿಗೀತೆಯೊಂದಿಗೆ, ದೇವಿಯ ಭಕ್ತಿಗೀತೆಯೊಂದಿಗೆ ಶುರು ಮಾಡೋಣ. ಶ್ರೀರಾಜರಾಜೇಶ್ವರಿ ಭಗವತಿ ಶ್ರೀಚಕ್ರಪುರವಾಸಿನಿ, ಶ್ರೀರಾಜರಾಜೇಶ್ವರಿ ಭಗವತಿ ಶ್ರೀಚಕ್ರಪುರವಾಸಿನಿ, ಭಗವತಿ ಶ್ರೀಚಕ್ರಪುರವಾಸಿನಿ. ದೀನಪಾಲೆ ಕರಿಕಾನೊಳು ನೆಲೆಸಿದ, ದೀನಪಾಲೆ ಕರಿಕಾನೊಳು ನೆಲೆಸಿದ ತಾಯೇ ಜಗದೀಶ್ವರಿ, ಶ್ರೀರಾಜರಾಜೇಶ್ವರಿ ಭಗವತಿ ಶ್ರೀಚಕ್ರಪುರವಾಸಿನಿ, ಭಗವತಿ ಶ್ರೀಚಕ್ರಪುರವಾಸಿನಿ. ಆದಿಶಂಕರಗೊಲಿದ ಉಭಯ ಭಾರತಿ ನೀನೆ, ಶೃಂಗೇರಿ ಪುರವಾಸಿ ಶಾರದಾಂಬೆಯು ನೀನೇ. ಆದಿಶಂಕರಗೊಲಿದ ಉಭಯ ಭಾರತಿ ನೀನೆ, ಶೃಂಗೇರಿ ಪುರವಾಸಿ ಶಾರದಾಂಬೆಯು ನೀನೇ. ಕೊಲ್ಲೂರಿನೊಳು ನಿಂದು ಮೂಕಾಸುರನ ಕೊಂದು, ಕೊಲ್ಲೂರಿನೊಳು ನಿಂದು ಮೂಕಾಸುರನ ಕೊಂದು, ಎಲ್ಲರ ಸಲಹುವ ಮೂಕಾಂಬಿಕೆಯು ನೀನೆ. ಶ್ರೀರಾಜರಾಜೇಶ್ವರಿ ಭಗವತಿ ಶ್ರೀಚಕ್ರಪುರವಾಸಿನಿ. ಹೊರನಾಡ ಪುರವಾಸಿ ಅನ್ನಪೂರ್ಣೆಯು ನೀನೆ, ಹೊರನಾಡ ಪುರವಾಸಿ ಅನ್ನಪೂರ್ಣೆಯು ನೀನೆ. ಗೋಕರ್ಣದೊಳು ನಿಂತ ಭದ್ರಕಾಳಿಯು ನೀನೆ, ಗೋಕರ್ಣದೊಳು ನಿಂತ ಭದ್ರಕಾಳಿಯು ನೀನೆ. ಸಿರಿ ಕ್ಷೇತ್ರ ಒಂದಡಿಕೆಯ ಶಂಭುಲಿಂಗನ, ಸಿರಿ ಕ್ಷೇತ್ರ ಒಂದಡಿಕೆಯ ಶಂಭುಲಿಂಗನ, ಸಿರಿಮೊಗದರಸಿ ಗೌರಾಂಬಿಕಾ ನೀನೇ. ಶ್ರೀರಾಜರಾಜೇಶ್ವರಿ ಭಗವತಿ ಶ್ರೀಚಕ್ರಪುರವಾಸಿನಿ, ಭಗವತಿ ಶ್ರೀಚಕ್ರಪುರವಾಸಿನಿ.
ಕೊಲ್ಲಾಪುರದ ಶ್ರೀ ಮಹಾಲಕ್ಷ್ಮಿಯು ನೀನೆ, ಕೊಲ್ಲಾಪುರದ ಶ್ರೀ ಮಹಾಲಕ್ಷ್ಮಿಯು ನೀನೆ, ಮಲೆನಾಡ ಮಹಾತಾಯಿ ಮಾರಿಕಾಂಬಿಕೆ ನೀನೆ, ಬಾಡದಿ ನೆಲೆಯಾದ ಕಾಂಚಿಕಾಂಬಿಕೆ ನೀನೆ, ಬಾಡದಿ ನೆಲೆಯಾದ ಕಾಂಚಿಕಾಂಬಿಕೆ ನೀನೆ, ರೂಢಿ ಶವರದ ವಿಠಲ ಸಹೋದರಿ ನೀನೆ, ರೂಢಿ ಶವರದ ವಿಠಲ ಸಹೋದರಿ ನೀನೆ, ಶ್ರೀರಾಜರಾಜೇಶ್ವರಿ ಭಗವತಿ ಶ್ರೀಚಕ್ರಪುರವಾಸಿನಿ. ಶ್ರೀರಾಜರಾಜೇಶ್ವರಿ ಭಗವತಿ ಶ್ರೀಚಕ್ರಪುರವಾಸಿನಿ, ಭಗವತಿ ಶ್ರೀಚಕ್ರಪುರವಾಸಿನಿ.
ಇವತ್ತಿನ ದಿವಸ ದಸರಾ ಅಂದರೆ ವಿಜಯದಶಮಿ. ದಸರಾ ಅಂದರೆ ದಶಂ ಹರಂ, ಕೆಟ್ಟದರ ಮೇಲೆ ಒಳಿತನ್ನ ಸಾಧಿಸುವಂತಹ ದಿವಸ, ಆ ವಿಜಯೋತ್ಸವವಾಗಿದೆ. ಶ್ರೀರಾಮನು ರಾವಣನನ್ನ ಸಂಹಾರ ಮಾಡಿದಂತಹ ದಿವಸ, ಹಾಗಾಗಿ ಇದನ್ನ ವಿಜಯದಶಮಿ ಅಂತ ಹೇಳ್ತಾರೆ. ಹಾಗೆ ದುರ್ಗಿಯು ಮಹಿಷಾಸುರನನ್ನ ಸಂಹಾರ ಮಾಡಿದಂತಹ ದಿವಸ, ಹಾಗಾಗಿ ಇದನ್ನ ವಿಜಯದಶಮಿ ಅಂತ ಹೇಳ್ತಾರೆ. ರಾಮಾಯಣಕ್ಕೂ ಹಾಗೂ ವಿಜಯದಶಮಿಗೂ ಬಹಳ ನಿಕಟವಾದಂತಹ ಸಂಬಂಧ ಇದೆ ಅಂತ ಹೇಳ್ತಾರೆ. ಯಾಕಂತಂದ್ರೆ ಭಗವಾನ್ ಶ್ರೀರಾಮನು ಅಪರಾಜಿತಾ ದೇವಿಯನ್ನ ರಾವಣನನ್ನ ಸಂಹಾರ ಮಾಡೋದಕ್ಕಿಂತ ಮುಂಚೆ ಅಪರಾಜಿತಾ ದೇವಿಯನ್ನ ವಿಜಯಕ್ಕಾಗಿ ಪ್ರಾರ್ಥನೆಯನ್ನ ಮಾಡ್ತಾನಂತೆ. ಹಾಗೆ ದೇವಿಯ ಪೂರ್ಣ ಅನುಗ್ರಹ ದೊರೆತಿದ್ರಿಂದಲೇ ಆತ ರಾವಣನ ಸಂಹಾರವನ್ನ ಮಾಡ್ತಾನೆ, ವಿಜಯದ ಪತಾಕೆಯನ್ನ ಹಾರಿಸ್ತಾನೆ ಅಂತ ಹೇಳಲಾಗ್ತದೆ. ದುರ್ಗಿಯು ತನ್ನ 9 ಅವತಾರಗಳಲ್ಲಿ ಬೇರೆ ಬೇರೆ ರಾಕ್ಷಸರನ್ನ ಸಂಹಾರ ಮಾಡಿದ ನಂತರ ವಿಜಯದಶಮಿಯಂದು ಮಹಿಷಾಸುರನನ್ನ ವಧೆ ಮಾಡ್ತಾಳೆ, ಹಾಗೆ ದುರ್ಗಿಯಾಗಿ ನಿಲ್ತಾಳೆ. ಹಾಗಾಗಿ ಈ ದುರ್ಗಿಯನ್ನ ಈ ನವರಾತ್ರಿಯಲ್ಲಿ ಪೂಜಿಸುವುದರಿಂದ, ಅಂದ್ರೆ ವಿಜಯದಶಮಿಯ ದಿನ ದುರ್ಗಿಯನ್ನ ಪೂಜಿಸುವುದರಿಂದ ಇಡೀ ವರ್ಷ ದೇವಿಯನ್ನ ಪ್ರಾರ್ಥನೆ ಮಾಡಿದಷ್ಟು ಪುಣ್ಯ ಫಲ ದೊರಕ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತಿನ ದಿವಸ ನಾವೆಲ್ಲರೂ ಆ ದುರ್ಗಿಯನ್ನ ಪ್ರಾರ್ಥನೆ ಮಾಡ್ತಾ, ಪೂಜೆಯನ್ನ ಮಾಡ್ತಾ ನಮ್ಮ ಎಲ್ಲ ಸುಖ ಸಂತೋಷಗಳು, ವಿದ್ಯೆ, ಬುದ್ಧಿ, ಸಂಪತ್ತು, ಜ್ಞಾನ ಎಲ್ಲದನ್ನ ಪಡೆದುಕೊಳ್ಳೋಣ ಅಂತ ಹೇಳ್ತಾ ನಮ್ಮ ಇವತ್ತಿನ ರೆಸಿಪಿಯನ್ನ ಶುರು ಮಾಡೋಣ. ಇವತ್ತು ನಾನು ದೇವಿಗೆ ಇಷ್ಟವಾದಂಥದ್ದು ಸಾಬುದಾನ ಅಥವಾ ಸಬ್ಬಕ್ಕಿ, ಸಬ್ಬಕ್ಕಿಯಿಂದ ಒಂದು ಪಾಯಸವನ್ನ ಮಾಡ್ತಾ ಇದ್ದೇನೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಹಾಯ್ ಫ್ರೆಂಡ್ಸ್, ನಮಸ್ಕಾರ, welcome to Nalapaka.
ನೋಡಿ, ಇಲ್ಲಿ ಸಬ್ಬಕ್ಕಿ ಪಾಯಸವನ್ನು ಮಾಡೋದಕ್ಕೆ ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ ಸಬ್ಬಕ್ಕಿಯನ್ನು ಇಟ್ಕೊಂಡಿದ್ದೇನೆ. ಅದಕ್ಕೆ ಈಗ 1 ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಹುರ್ಕೊಳ್ಬೇಕು. ಈಗ ಇದನ್ನು ಸ್ವಲ್ಪ ಹುರ್ಕೊಳ್ಬೇಕು. ಇದು ತುಂಬ ಕೆಂಪಿಗೇನಾಗಬೇಕಂತೇನಿಲ್ಲ, ಸ್ವಲ್ಪ ಹುರ್ಕೊಳ್ಬೇಕು. ಇದನ್ನು ಹುರ್ಕೊಳ್ತಾ ಇದ್ದೇನೆ. ಹೀಗೆ ತುಪ್ಪವನ್ನು ಹಾಕಿ ಸಬ್ಬಕ್ಕಿಯನ್ನು ಹುರ್ಕೊಂಡ್ರೆ ಪಾಯಸ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಹಸಿಯಿಂದನೂ ಮಾಡ್ತಾರೆ, ಹಸಿ ಇದನ್ನು ಹಾಗೆ ಹುರಿದೆ, ಆದರೆ ಅದು ಸ್ವಲ್ಪ ಲೊಳೆ ಥರ ಅನಿಸುತ್ತೆ, ಅದು ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೆ ಇದನ್ನು ಸ್ವಲ್ಪ ಹುರ್ಕೊಳ್ಬೇಕು. ನೋಡಿ, ಇದಾಗಿದೆ. ಈಗ ಇಷ್ಟು ಹುರ್ಕೊಂಡ್ರೆ ಸಾಕು. ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಕುದಿಲಿಕ್ಕೆ ಇಟ್ಕೊಂಡಿದ್ದೇನೆ. ಈಗ ಇದು ನೋಡಿ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಈಗ ಹುರಿದಿಟ್ಕೊಂಡಿರುವಂತಹ ಸಾಬಕ್ಕಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಈಗ ಇದು ಚೆನ್ನಾಗಿ ಕುದಿಬೇಕು. ಸಾಬಕ್ಕಿ ಎಲ್ಲ ಅರಳುತ್ತೆ, ದೊಡ್ಡ ದೊಡ್ಡ ಆಗುತ್ತೆ ಬೆಂದು. ಸರಿಯಾಗಿ ಸಾಬಕ್ಕಿ ಬೇಯಬೇಕು. ಈಗ ಇದಕ್ಕೆ ಪರಿಮಳಕ್ಕೆ ನಾನು ಇಲ್ಲಿ ಒಂದು 4 ಲವಂಗವನ್ನು ಹಾಕ್ಕೊಳ್ತಾ ಇದ್ದೇನೆ. ಲವಂಗದ ಬದಲಿಗೆ ನೀವು ಏಲಕ್ಕಿ ಪುಡಿನಾದರೂ ಹಾಕ್ಕೊಳ್ಬೋದು ಅಥವಾ ಕೇಸರಿ ದಳಗಳನ್ನು ಸಹ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಲವಂಗವನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನೋಡಿ, ಈಗ ಸಬ್ಬಕ್ಕಿ ಚೆನ್ನಾಗಿ ಬೆಂದಿದೆ. ಈಗ 1.5 ಲೋಟದಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಒಂದು ಅರ್ಧ ಲೋಟದಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಸ್ಕೊಳ್ಬೇಕು.
ಇವತ್ತಿನ ಪಾಯಸ ತುಂಬ ಸ್ಪೆಷಲ್ಲು. ಯಾಕಂತಂದರೆ ಇವತ್ತಿನ ಪಾಯಸವನ್ನು ಮಾಡ್ತಿರೋದು ನನ್ನ ಮಗ. ನೋಡಿ, ಇದೀಗ ಚೆನ್ನಾಗಿ ಕುದ್ದಿದೆ. ಇಷ್ಟು ಕುದಿದ್ರೆ ಸಾಕು. ಈಗ ಇದಕ್ಕೆ ಹುರಿದಿಟ್ಕೊಂಡಿರುವಂತಹ ಗೋಡಂಬಿ ದ್ರಾಕ್ಷಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಲವಂಗದ ಪರಿಮಳದೊಂದಿಗೆ ಘಮಘಮಿಸುವಂತಹ ಸಬ್ಬಕ್ಕಿ ಪಾಯಸ ಅಥವಾ ಸಾಬುದಾನ ಪಾಯಸ ರೆಡಿ ಆಯಿತು.
ದೇವಿಗೆ ಪ್ರಿಯವಾದಂತಹ ಸಬ್ಬಕ್ಕಿ ಪಾಯಸ ರೆಡಿಯಾಗಿದೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you. ಸರ್ವೇ ಜನೋ ಸುಖಿನೋ ಭವಂತು.